ಇಲ್ಲಿ ತುಮಕೂರಿನಲ್ಲಿ ಮಾಧವಸ್ವಾಮಿ ಅವರು ಪಕ್ಷ ಬಿಡ್ತಾರು ಅಂತ ಹೇಳಿ ಊಹಾಪೋಹ ಇದ್ದಾಗ ಅಲ್ಲಿ ದಿಢೀರಂತ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರ ಮನಸ್ಸನ್ನು ಒಲಿಸ್ಕೊಳ್ಳೋದ್ರ ಜೊತೆಗೆ ಅವರನ್ನು ಇಲ್ಲೇ ಉಳಿಬೇಕು ಅಂತ ಹೇಳಿ ಅವರಿಗೆ ಒಂದು ಕಾರ್ಯಚಟುವಟಿಕೆಯನ್ನು ಮಾಡಿದರು. ಅವಾಗ ಮಾಧ್ಯಮದವ್ರಿಗೆ ಕೇಳಿದ್ರು ಒಂದು ಪ್ರಶ್ನೆ, ಈಗ ಮಾಧವಸ್ವಾಮಿ ಅವ್ರನ್ನ ಇಲ್ಲೇ ಉಳಿಸ್ಕೊಂಡಿದ್ದೀರಿ, ಸೋಮಣ್ಣವ್ರ ಬಗ್ಗೆ ಇವರು ಪ್ರಚಾರ ಮಾಡ್ತಾರ, ಸೋಮಣ್ಣವ್ರನ್ನ ಆರಿಸ್ಕೊಡ್ತಾರ ಅಂತ ಕೇಳಿದಾಗ ಅದು ನನಗೆ ಗೊತ್ತಿಲ್ಲ, ಅವನಿಗೆ ಗೊತ್ತು, ಅವನೇನು ಮಾಡ್ತಾನೋ ಅದು ಗೊತ್ತಿಲ್ಲ ನನಗೆ ಅಂತ.
ಕೈ ಬಿಟ್ಟಾಗ.
ಅಂದರೆ ಅದರ ಅರ್ಥ ಏನು? ಇವರು ಹಿರಿಯ ನಾಯಕರಾಗಿ ಅವ್ರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳೋದ್ರ ಜೊತೆಗೆ ಸೋಮಣ್ಣನ ಗೆಲ್ಲಿಸ್ಬೇಕು ಅಂತ ಹೇಳ್ಬೇಕಾಗಿತ್ತಲ್ಲ. ಇಲ್ಲ, ಅದು ಅವ್ರಿಗೆ ಬಿಟ್ಕೊಟ್ಟ ವಿಚಾರ ಅಂತಂದರೆ ಸೋಮಣ್ಣನ ಅಲ್ಲಿ ನಿಲ್ಲಿಸಿ ಅದು ಒಂದು ಬಲಿಕ ಬಕರನೇ. ಇಲ್ಲಿ ಜಗದೀಶ್ ಶೆಟ್ಟರು ಬಲಿಕ ಬಕರನೇ, ಅಲ್ಲಿ ಕೊಪ್ಪಳದಲ್ಲಿ ಆ ಡಾಕ್ಟರ್ ಅಂತ ನಿಂದ್ರಿಸಾರಲ್ಲ ಅದು ಬಲಿಕ ಬಕರನೇ. ಈ ಬಲಿಕ ಬಕರ ರಂಜಾನ್ ತಿಂಗಳದೊಳಗೆ ಪ್ರಾರಂಭ ಆಗಿದೆ. ಇದು ಬಹುತೇಕ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥ ಒಂದು ಪಿತೂರಿ ಅಂತಲೇ ಹೇಳಬೇಕಾಗುತ್ತೆ. ಅವರಿಗೆ ಬಹುತೇಕ ಯಾವ ದೃಷ್ಟಿಕೋನದಿಂದ ಇದನ್ನು ಮಾಡ್ತಾ ಇದ್ದಾರೋ ನನಗೊಂದು ಸ್ವಲ್ಪ ಮರುಗ. ಅಂದರೆ ನಾನು ಒಂದು 20-25 ವರ್ಷ ಅಲ್ಲಿ ಇದ್ದಿರೋದ್ರಿಂದ ಅದನ್ನೆಲ್ಲ ಕೃತ್ಯಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ಚುರುಕು ಅನ್ನುತ್ತೆ. ಏನು ಮಾಡೋದು, ಅನಿವಾರ್ಯ. ಇನ್ನು ನಾವಂತೂ ಆ ಪಕ್ಷವನ್ನು ಬಿಟ್ಟು ಇಲ್ಲಿ ಬಂದಾಗಿದೆ. ಈ ಪಕ್ಷವನ್ನು ಬೆಳೆಸ್ತೀವಿ, ಕಟ್ತೀವಿ, ಇದರ ಲಾಭವನ್ನು ನಾವು ಪಡ್ಕೋತೀವಿ. ಹೆಚ್ಚಿನ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಪಕ್ಷ ಒಂದು 20 ಆದ್ರೂ ಗೆಲ್ಲಬೇಕು ಅಂತ ಹೇಳಿ ನಾವೇನು ಒಂದು ಸಂಕಲ್ಪ ಮಾಡಿದ್ವಿ, ಆ ಸಂಕಲ್ಪವನ್ನು ನಾವು ಸಿದ್ಧಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ತಮ್ಮದೊಂದು ಪ್ರಭಾವ ಇದೆ. ರಾಜ್ಯದಲ್ಲಿ ಎಲ್ಲಿ ಹೋದರೂ laxman savadi ಅನ್ನೋ ಒಂದು ಬ್ರ್ಯಾಂಡ್ ಇದೆ. ಅದೇ ಕಾರಣಕ್ಕೆ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ ಎರಡು ಎಲೆಕ್ಷನ್ದಲ್ಲಿ ತಮ್ದು ಯಾವ ರೀತಿ ಪಾತ್ರ ಇದೆ, ಹೈಕಮಾಂಡ್ ಏನಾದ್ರು ಸೂಚನೆ ಅದು ಕೊಟ್ಟಿದೆ ಸರ್?
ನೋಡಿ, ಈ ಹೈಕಮಾಂಡ್ ಅನ್ನೋಕ್ಕಿಂತಲೂ ಎಲ್ಲರದು ಜವಾಬ್ದಾರಿ ಇರುತ್ತೆ, ನಮ್ಮೆಲ್ಲರ ಹೊಣೆಗಾರಿಕೆ ಅದು. ರಾಜ್ಯ ನಾಯಕರಿರ್ಬೋದು, ರಾಷ್ಟ್ರದ ನಾಯಕರಿರ್ಬೋದು, ನಮ್ಮ ನಮ್ಮ ಪಕ್ಷಗಳನ್ನು ಗಟ್ಟಿಗೊಳಿಸೋದು, ಬೆಳೆಸೋದು, ಅದನ್ನು ಮುಂದಿನ ದಿನಮಾನದಲ್ಲಿ ಮತ್ತೆ ಅಧಿಕಾರಕ್ಕೆ ತರಬೇಕಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಯಕೆ ಮತ್ತು ನಮ್ಮ ಹೊಣೆಗಾರಿಕೆ. ಅದು ಅವರು ಯಾರೇ ಹೇಳಿ ಮಾಡ್ತಕ್ಕಂಥದ್ದಲ್ಲ, ಸ್ವಯಂ ಪ್ರೇರಣೆಯಾಗಿ ಮಾಡಬೇಕಾಗುತ್ತೆ. ಎಲ್ಲರೂ ಒಂದು ಉತ್ತಮವಾದ ಕಾರ್ಯವನ್ನು ಯಶಸ್ವಿಗೊಳಿಸ್ಬೇಕಾದ್ರೆ ಎಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ, ಎಲ್ಲರೂ ಅದಕ್ಕೆ ಒಗ್ಗಟ್ಟಾಗಿರ್ಬೇಕಾಗತ್ತೆ, ಎಲ್ಲರೂ ಒಂದೇ ಮನಸ್ಸಿನಿಂದ ಇದ್ಕೊಂಡು ಮಾಡಿದಾಗ ಅದೆಲ್ಲ ಕೂಡ ಸಫಲ ಆಗುತ್ತೆ.
ಯಾಕಂದ್ರೆ laxman savadi ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ಬ್ರ್ಯಾಂಡ್. ಪಕ್ಷ ಇರ್ಲಿ ಬಿಡ್ಲಿ, ಅದು ಸೆಕೆಂಡರಿ. laxman savadi ಎಲ್ಲಿ ಏನ್ ಹೇಳ್ತಾರೆ ಅದೇ ಆಗತ್ತೆ ಸಮಾಜದಲ್ಲಿ.
ಹಾಗೇನಿಲ್ಲ, ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಜನರ ಹತ್ತಿರ ಇರೋದ್ರಿಂದ ಆ ಒಂದು ಪ್ರೀತಿಯಿಂದ ನಮ್ಮ ಜೊತೆಗೆ ಜನ ಇರ್ತಾರೆ ಹೊರತಾಗಿ ನಮ್ದು ಯಾವುದೇ ಒಂದು ಅದೇನು ಪಾಳೆಗಾರಿಕಂತೂ ಇಲ್ಲ. ನಾವು ಜನರ ಮಧ್ಯದಲ್ಲಿ ಇದ್ಕೊಂಡು ಅವರ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಸಾಧ್ಯದ ಮಟ್ಟಿಗೆ ಆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದರಿಂದ ಒಂದು ಪ್ರೀತಿಯನ್ನು ಗಳಿಸಲಿಕ್ಕೆ ಅದು ಸಾಧ್ಯ ಆಗ್ತದೆ. ಇದು ಪಾಳೆಗಾರಿಕೆ ರಾಜಕಾರಣ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ನಡೆಯೋದಿಲ್ಲ. ಎಲ್ಲ ಜನ ಜಾಗೃತ ಆಗಿದ್ದಾರೆ ಮತ್ತು ಮುಗ್ಧತೆ ಭಾಳಷ್ಟು ದೂರ ಆಗಿದೆ. ಭಾಳಷ್ಟು ಈಗ ಜನರು ವಿಚಾರವಂತರು ಇರೋದ್ರಿಂದ ಜನರ ಮನಸ್ಸನ್ನೇ ಗೆಲ್ಲಬೇಕು ಹೊರತಾಗಿ ನಾವು ಯಾವುದಾದ್ರೂ ಒಂದು ಕುತಂತ್ರದಿಂದ ಗೆಲ್ಲಲಿಕ್ಕಾಗಲ್ಲ.
ಸರ್, ನಿಮ್ಮ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ ಇವರು ಮುಖಂಡರ ಮುಂದಾಳತ್ವದಲ್ಲಿ ಈ ಬಾರಿ ಎರಡು ಬೆಳಗಾವಿ ಮತ್ತು ಚಿಕ್ಕೋಡಿ.